ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿದ್ದಂಥ ಪರಮಪೂಜ್ಯ ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳವರು ವಿಧಿವಶರಾಗಿರ್ತಕ್ಕಂಥ ವಿಚಾರ ಕೇಳಿ ಭಾಳ ದುಃಖ ಆಯಿತು. ನಮಗೆಲ್ಲ ಗೊತ್ತಿದೆ, ಇವತ್ತು ಪರಮ ಪೂಜ್ಯರು ಈ ಮಠವನ್ನು ಸ್ಥಾಪನೆ ಮಾಡಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಅವರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದರು. ಮತ್ತು ಲಕ್ಷಾಂತರ ಭಕ್ತರಿಗೆ ಸಾಕಷ್ಟು ಅನುಭವ ಆಗಿದೆ. ದರ್ಶನ ಪಡೆದುಕೊಂಡು ಏನು ಅವರ ಅಗಲಿಕೆಯ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಭಕ್ತಾದಿಗಳು ಬರಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ ಮಾಡಿದ್ದಾನೆ. ಬಹಳ ಶ್ರಮವನ್ನು ಹಾಕಿರ್ತಕ್ಕಂಥ ಸ್ವಾಮೀಜಿಗಳು ಹಿಂದುತ್ವದ ಬಗ್ಗೆನೂ ಕೂಡ ಒಂದು ಅಪಾರವಾಗಿರ್ತಕ್ಕಂಥ ಒಂದು ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾಸ್ವಾಮೀಜಿಗಳು, ಸ್ವಾಮೀಜಿಗಳು ನಮ್ಮಿಂದ ದೂರ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮೆಲ್ಲರೂ ಕೂಡ ಸಾಕಷ್ಟು ನೋವನ್ನು ತಂದಿದೆ.
ಇತ್ತೀಚೆಗೆ ಹಿಂದೆ ಒಂದಷ್ಟು ವಿವಾದಗಳಾದಾಗ ಶ್ರೀಗಳ ಪರವಾಗಿ ಇಡೀ ಬಿಜೆಪಿ ಪಾರ್ಟಿಯು ಕೂಡ ನಿಂತ ಅದಾದ ಬಳಿಕ ಏನಾದ್ರು ಭೇಟಿಗಳಾಗಿ ಸರ್?
ಇದೆಲ್ಲ ಒಂದು ಪ್ರಖರ ಹಿಂದುತ್ವವಾದಿನೂ ಕೂಡ ಹೌದು. ಅಂದರೆ ಹಿಂದುತ್ವದ ಬಗ್ಗೆ ಒಂದು ಅವರದೇ ಆದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು, ದಿಟ್ಟ ಮತ್ತು ನೇರ ನುಡಿಗೆ ಹೆಸರಾಗಿರ್ತಕ್ಕಂಥವ್ರು ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳು. ಸಾಕಷ್ಟು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಭಾಗದಲ್ಲಿ ಇರುವಂಥದ್ದು. ಹಾಗೆ ಒಂದು ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ದಯಪಾಲಿಸಲಿ. ಭಕ್ತರು ಸಾಕಷ್ಟು ನೋವಲ್ಲಿದ್ದಾರೆ. ಆದರೆ ಅವರೊಂದು ಅವರದೇ ಆದಂಥ ಒಂದು ವಿಚಾರಗಳನ್ನ ಇವತ್ತು ನಮಗೆ ಬಿಟ್ಕೊಟ್ಟು ಹೋಗಿದ್ದಾರೆ. ತೋರಿಸಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಾಗಬೇಕು.